Yezdi made in Mysuru, ಅದು ಕರ್ನಾಟಕದಲ್ಲಿ ಆಗಿರೋದು, ಮೈಸೂರಲ್ಲಿ ಆಗಿದ್ದು. ಆಗ ಮೈಸೂರು ನಮ್ಮದು ಆಗ ಕ್ಯಾಪಿಟಲ್ ಇತ್ತು ಕರ್ನಾಟಕದ್ದು. ಆ, ಹಾಗಾಗಿ ನಮ್ಗೆ ಅದಕ್ಕೊಂದು ಪ್ರೌಡ್, ಹೆಮ್ಮೆ ಜಾಸ್ತಿ, ಅದರಲ್ಲಿ ಅಭಿಮಾನ ಜಾಸ್ತಿ. ಸೊ ಹಾಗಾಗಿ ಮತ್ತು ಇದು ಆ್ಯಕ್ಚುಲಿ ಜಗೋಸ್ಲೋವಿಯಾದು ಕೊಲಬ್ರೇಷನಿಂದ ಇಲ್ಲಿ ಮಾಡಿರೋದು. ಹಾಗಾಗಿ ನಾವೆಲ್ಲ ಒಂದೊಂದು ನಮ್ಮ ಚೈಲ್ಡ್ಹುಡ್ಡು ನಮ್ಮ ಚೈಲ್ಡ್ಹುಡ್ಡು ಈಗ ನನಗೆ ನನ್ನ ಚೈಲ್ಡ್ಹುಡ್ಡು, ಇವರಿಗೆಲ್ಲ ಇವ್ರ ಅಪ್ಪಂದರು ಅಜ್ಜಂದರು ಎಲ್ಲ ಇಟ್ಕೊಂಡಿದ್ದು ಗಾಡಿ ಅದು. ಸೊ ಅದನ್ನು ಪ್ರಿಸರ್ವ್ ಮಾಡಿ ನಾವು ಮುಂದ್ಗಡೆ ಬರ್ತಾ ಇದ್ದೀವಿ. ಇದೇ ಮಾಡಿ ಮತ್ತೊಂದು ಯೋಚನೆ ಬಂತು, ನಾವು ಯಾಕೆ ನಾವು actually B J Y M C Bangalore Jawa Yezdi motor cycle ಕ್ಲಬ್ನಲ್ಲಿ ಜಾಸ್ತಿ ಮೆಂಬರ್ಸು ಬೈಕ್ಗಳಿರೋದು ಆಲ್ ಓವರ್ ವರ್ಲ್ಡಲ್ಲಿ ನಂಬರ್ ಒನ್ ನೋಡ್ಲಿಕ್ಕೆ ಹೋದರೆ. ಹಾಗೆ ಇಲ್ಲೇನಾಯಿತು, ಅದಕ್ಕೆ ನಾವು ಗಿನ್ನಿಸ್ ರೆಕಾರ್ಡ್ ಮಾಡೋಣ ಅಂತ ಹೋದ್ವಿ. ಅದಕ್ಕೆ ಸ್ಟಾರ್ಟಿಂಗ್ ಇನಿಷಿಯಲಿ ಲಿಮ್ಕಾದು ಅಟೆಂಪ್ಟ್ ಮಾಡಿದ್ವಿ. ಲಿಮ್ಕಾದಲ್ಲಿ ನಮ್ಮದು ಇದು ಬಂದಿದೆ already, the maximum number of bikes in one place.
ದಾಖಲೆ
So ನಮ್ಮದು ನಮ್ಮ Out of production production ಎಲ್ಲ ನಿಂತು ನೈಂಟಿ ಸಿಕ್ಸಲ್ಲಿ ಸ್ಟಾಪ್ ಆಗಿದೆ.
out of production.
ಸೊ ಅದಾದಮೇಲೆ ನಂಬರ್ ಒನ್ ಅಂದರೆ highest number of bikes you know seen in one place. Facts ಇವ್ರು ಹೇಳ್ತಾರೆ ಅದರದ್ದು ಇದೆಲ್ಲ.
ಸರ್, ಜಾವದೇನು ಪ್ಲಸ್ ಪಾಯಿಂಟ್ ಏನು ಅದಕ್ಕೆ, ಯಾಕೆ ಇಷ್ಟ ಆಗುತ್ತೆ?
ಸೊ ಅದು ಪ್ಲಸ್ ಪಾಯಿಂಟ್ ಅಂದರೆ very simple technology, everything is metal. And you know ನನ್ನ ಹತ್ರ ಇರೋದು ಬೈಕ್ ಈಗ almost forty five year old. ನಾನೇ ನನ್ನ ಕಾಲೇಜ್ ಟೈಮಲ್ಲಿ ಯೂಸ್ ಮಾಡಿದ್ದೆಲ್ಲ ಬೈಕ್ಸ್ ಎಲ್ಲ ಇದೆ. ಹಾಗೂ ಅದಕ್ಕಿಂತ ಜಾಸ್ತಿ ವಯಸ್ಸಾಗಿದ್ದ ಬೈಕ್ಸ್ ಇದೆ, ಇವತ್ತಿಗೂ ರನ್ನಿಂಗಲ್ಲಿದೆ, ಇವತ್ತಿಗೂ ರನ್ನಿಂಗಲ್ಲಿದೆ, ಒಳ್ಳೆ ರನ್ನಿಂಗ್. ನಾವು ಲಾಂಗ್ ರೈಡಿಗೂ ಯೂಸ್ ಮಾಡ್ತೀವಿ. ಮೊನ್ನೆ ನಾವು ಊಟಿ ಹೋಗಿ ಬಂದಿದ್ದೀವಿ, ಹಾಗೆ ನಾವು ವ್ಯಾಗಮನ್ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬರ್ತಾ ಇದ್ದೀವಿ. ನಾವು ಈವನ್ ಕೂಡ ಇವತ್ತಿಗೆ ಕೂಡ ಯೂಸ್ ಮಾಡ್ತೀವಿ. ಬಟ್ ಇವತ್ತಿನ technology bike most of all fifty percent plastic ಇದೆ, ಬಿದ್ದರೆ ಹೋಯ್ತು, ಎದ್ರೆ ಏಳೋದಿಲ್ಲ, ಮತ್ತು ರಿಲಯಬಿಲಿಟಿ ಇರೋದಿಲ್ಲ. ಮತ್ತು ಈಗೀಗ ಎಲ್ಲ ತುಂಬ ಕಂಫರ್ಟೇಬಲ್ ಇದೆ. ಇವತ್ತಿನ ಹುಡುಗರೆಲ್ಲ ನೋಡಿದರೆ ನೀವು ಆಕ್ಸಿಡೆಂಟೆಲ್ಲ ಆಗುತ್ತೆ, ಬಟ್ ಜಾವಾ ಯೆಜ್ಡಿಯಲ್ಲಿ ಆಕ್ಸಿಡೆಂಟ್ ಆಗಿರೋದು ಭಾರಿ ಕಮ್ಮಿ. ಅಂದರೆ ನಾವು ಹೋಗೋದು ಸ್ವಲ್ಪ ಸ್ಲೋನೇ, ಬಟ್ ಮೆಚೂರ್ಡ್ ಬೈಕರ್ಸ್ ಎಲ್ಲ ಇದ್ದಾರೆ. ಸೊ ಆ್ಯಕ್ಚುಲಿ ನಾವೇ ಆ, ಈ ಬೈಕಿಂಗ್ ಕಮ್ಯುನಿಟಿಗೆ ಸ್ವಲ್ಪ ಇದು ಏನು ಆಸೆ ಹುಟ್ಟಿಸಿ ಈಗ ಅದು ಜಾಸ್ತಿ ಆಗಿದೆ. But we also maintaining our bikes and we are riding more often and more often we meet to exchange the technology. ಇಲ್ಲಾಂದರೆ ಇವ್ರಿಗೆ ಜಾಸ್ತಿ ಗೊತ್ತು, ನನಗೆ ಕಮ್ಮಿ, ನಾವು ಮೀಟಾಗಿ ಅದೇ ಮಾತಾಡ್ತಾ ಇರ್ತೀವಿ. ಸೊ ಹಾಗಾಗಿ
ಕನ್ನಡ ಸಿನಿಮಾದಲ್ಲೂ ಇದೆಯಲ್ಲ ಜಾವ?
ಹೌದು ಸರ್,
ಹಾಂ ಕನ್ನಡ ಸ ಮೋಸ್ಟ್ ಆಫ್ the Rajkumar, Ambareesh, Shankar Nag ಇವ್ರು ನಮ್ಮ ನನ್ನ ಟೈಮಲ್ಲಿ ಈಗ ಈಗಲೂ ಕೂಡ ಆ, ಮೊನ್ನೆ ಮೊನ್ನೆ ಹಾಂ ಹಾಂ ಪುಷ್ಪ ಅಲ್ಲಿ ಅದರಲ್ಲೂ ಇದೆ.
ಪುಷ್ಪ ಪುಷ್ಪ ಅಲ್ಲಿದೆ ಅದು.
ಪುನೀತ್ ರಾಜ್ಕುಮಾರು ಯೂಸ್ ಮಾಡಿದ್ದಾರೆ, ಅಮಿತಾಬ್ ಬಚ್ಚನ್ ಯೂಸ್ ಮಾಡಿದ್ದಾರೆ, ಶಾರುಖ್ ಖಾನು ಯೂಸ್ ಮಾಡಿದ್ದಾರೆ. ಶಾರುಖ್ ಖಾನ್ ಮೊನ್ನೆ ಗೋವಾದ ಯಾವುದೋ ಒಂದು ಪಿಕ್ಚರ್ ಇದೆ, ಅದರಲ್ಲಿ ಅವರು ಯೆಜ್ಡಿನೇ ಯೂಸ್ ಮಾಡಿರೋದು. ಮೋಸ್ಟ್ ಆಫ್ the ಅಂದರೆ ಆ ನಮ್ಮ ಟೈಮಲ್ಲಿ ಅದು ಒಂದೇ ಬೈಕ್ ಇತ್ತು which is running reliable and ಸ್ವಲ್ಪ ಎಲ್ಲೂ ಹಳ್ಳ ಮೇಲೆ ಹೋಗ್ಬೋದು, ಗುಡ್ಡದಲ್ಲೂ ಹೋಗ್ಬೋದು.
ಈ ಸತಿನೂ ನಮ್ಮ ಇವೆಂಟ್ಗೆ ಒಂದು ಶೋ ಮಾಡ್ತಾ ಇದ್ದೀವಿ, which is related to movies. ಅದರಲ್ಲಿ ಏನಂದರೆ, ಜನರು ತ- ತಮ್ಮ ಮೆಚ್ಚಿನದ ನ- ನಟರ ಆ, ಗಾಡಿಗಳ ಥರ, ಅವ್ರ ಥರ ಡ್ರೆಸ್ ಮಾಡಿಕೊಂಡು ಕಾಂಪಿಟೇಷನ್ ಥರ ಇರುತ್ತೆ. ಅಲ್ಲಿ ಬಂದರೆ retro style competition, fashion show ಥರ ಇರುತ್ತೆ ಇವೆಂಟಲ್ಲಿ. ಅವ್ರಿಗೆ ಫಸ್ಟ್ ಪ್ರೈಸ್ ಯಾರು ಗೆಲ್ತಾರೋ ಅವ್ರಿಗೆ ಪ್ರೈಸಸ್ಸು ಸನ್ಮಾನ ಮಾಡ್ತೀವಿ. So apart from that, B J Y M C Bangalore Jawa Yezdi club ಬರೀ ರೈಡ್ಗಳು ಈ ಥರ ಇವೆಂಟ್ ಮಾತ್ರ ಅಲ್ಲದೆ, ನಾವು ಯಾವಾಗೆಲ್ಲ ರೈಡ್ ಮಾಡ್ತೀವೋ ಅವಾಗೆಲ್ಲ ಸೋಷಿಯಲ್ ಆ್ಯಕ್ಟಿವಿಟಿನೂ ಮಾಡ್ತೀವಿ, which is for example, ನಮ್ಮದು ಒಂದು ರೈಡ್ ಇದೆ ಮಲ್ನಾಡ್ ಡೈರೀಸ್ ಅಂತ. ನಮ್ಮ ಮಲ್ನಾಡ್ ಕಡೆ ಮಾತ್ರ ಎವ್ರಿ ವರ್ಷ ವರ್ಷ ಒಂದು ರೈಡ್ ಮಾಡ್ತೀವಿ. ಆ ರೈಡಲ್ಲಿ ಆ ವಿಲೇಜಲ್ಲಿರೋ ಗವರ್ಮೆಂಟ್ ಸ್ಕೂಲ್ಸ್ ಅಂಥ ಸ್ಕೂಲ್ಸ್ನ ಕಂಡುಹಿಡಿದು ಅವ್ರವ್ರ ಅವ್ರಿಗೆ ಆ ಸ್ಕೂಲ್ಸ್ಗೆ ಏನೇನು ಬೇಕಿದೆಯೋ, ಬುಕ್ಸ್ ಬೇಕಿರುತ್ತೆ, ಟೇಬಲ್ಸು, ಚೇರ್ಸು, ಅದೇನೇನಿದೆಯೋ ನಾವು ವಾಲಂಟಿಯರಿಯಾಗಿ ನಮ್ಮ ಕ್ಲಬ್ಬಿಂದ ದುಡ್ಡು ಕಲೆಕ್ಟ್ ಮಾಡಿ ಅದಕ್ಕೆ ಆ, ಕೊಟ್ಟು ಅವ್ರಿಗೆ ಆ ದುಡ್ಡನ್ನು ತಲುಪಿಸಿ, ಇಲ್ಲ ಏನೇನು ಐಟಮ್ಸ್, ವಸ್ತುಗಳು ಬೇಕೋ ಅದನ್ನು ತಲುಪಿಸಿ, ಆ ಥರ ಒಂದು ಗಿವ್ ಬ್ಯಾಕ್ ಟು ಸೊಸೈಟಿ ಮಾಡ್ತೀವಿ.
Items.
ಪ್ಲಸ್ ಅವಾಗ ಅವಾಗ ರೀ ಆರ್ಫನೇಜಸ್ಸು, ಬ್ಲೈಂಡ್ ಸ್ಕೂಲ್ಸು ಇಂಥ ಜಾಗಕ್ಕೆ ಹೋಗಿ ನಮ್ಮ ಕಡೆಯಿಂದ ಏನೇನು ಸಾಧ್ಯ ಆಗುತ್ತೋ, ನಮ್ಮ ಕೈಯಿಂದ ಏನೇನು ಹೆಲ್ಪ್ ಆಗುತ್ತೋ ಅದು ಮಾಡ್ತೀವಿ. So it is not only for riding and not only for our pleasure, but we are giving back to society also. So that is and plantation drives ಮಾಡಿದ್ದೀವಿ.
This time this time we have done the plantation drive.
Plantation drives ಮಾಡಿದ್ದೀವಿ. ಸೊ ಹಂಗಾಗಿ ಈ ಸತಿ ಬ್ಯಾಂಗ್ಳೂರ್ ಜಾವಾ ಯಜುಡೀ ಕ್ಲಬ್ ಫೋರ್ಟೀನ್ತ್ ಜುಲೈಗೆ scent Joseph's Indian high school ಗ್ರೌಂಡಲ್ಲಿ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ತೇವೆ.
One of our religious festival ಏನೋ ನಮ್ಗೆ ಒಂದು ಹಬ್ಬ ಥರ ಅದು, because you meet you get to meet all old people, get to see lot of old riders you know from back those days. And also, you know it's just not a motorcycle, it is an emotion for us you know So ನನ್ನ ಹತ್ರ ಒಂದು ಗಾಡಿ ಇದೆ, ನಮ್ಮ ತಾತ ಓಡಿಸಿರೋದು, ಆಮೇಲೆ ನಮ್ಮ ಅಪ್ಪ ಓಡಿಸಿರೋದು. Then ನಾವು got it to Bangalore and I've joined B J Y M C, Bangalore Jawa Yezdi Motorcycle Club, and uh, you know it, it, it's more than a bike for us. It's like a family member, uh, both Jawa and Yezdi. It's, it's a legacy that we are carrying, you know, and we'll continue to do so, uh, to preserve all the historic uh, memories, you know, uh, all the childhood memories that fathers, grandfathers have cherished, and we still enjoy these bikes and we don't complain, you know. Uh, it's just a beautiful machine, simple machine.